ಬೇಡ ಬಾರ, ಸೂಸೈಡ್ ಮಾಡ. ಬೇಡ ಬಾರ, ಆಯ್ತ್ಲೇ, ಇನ್ನೊಂದ್ 2 ದಿನ ಬದುಕಿ. ಏ ಮ್ಯೂಟ್ ಮಾಡ್ತಿ. ಏ ಯಾರಿಗೆ? ಇವನೇ ಇವನೇ ಸಿಕ್ ಸಿಕ್ ಹುಡುಗಿರಿಗೆಲ್ಲ ಕಾಳಾಗ್ತಾ ಇರ್ತೀನಿ ಕಾಲೇಜಲ್ಲಿ.
Hi hello guys, I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಇವತ್ತೆಲ್ಲರೂ ಕ್ಲಾಸ್ ಮುಗಿಸ್ಕೊಂಡು ಇವತ್ತು ಡಿ ಡಿ ಹಿಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇದು ತಕ್ಷಣವಾಗಿ ಮಾಡಿದ್ದ ಪ್ಲ್ಯಾನ್ ಆಗಿದ್ದರಿಂದ, ಯಾಕಂತಂದರೆ ಮೈಸೂರಿಗೆ ಹೋಗೋ ಪ್ಲ್ಯಾನ್ನು ಕ್ಯಾನ್ಸಲ್ ಮಾಡಿದ್ವಿ ಆಲ್ರೆಡಿ. ಸೊ ಅದಕ್ಕೋಸ್ಕರ ಇವತ್ತು
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಡಿ ಡಿ ಹಿಲ್ಸ್ಗೆ ಹೋಗಿ ಡಿ ಡಿ ಹಿಲ್ಸ್ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಏ ಗೊತ್ತಾಯ್ತು, ಮುಚ್ಕೊಂಡು ಹೋಗಲೇ.
ಇವತ್ತು ಡಿ ಡಿ ಹಿಲ್ಸ್ಗೆ ಎಲ್ಲರೂ ನಮ್ಮ ಹುಡುಗರೆಲ್ಲ ಮೂರು ಜನನು ಬೈಕ್ ತೊಗೊಂಬಂದಿದ್ರು. ಆ ಬೈಕ್ನ ಎತ್ಕೊಂಬಿಟ್ಟು ನಾವು ಡಿ ಡಿ ಹಿಲ್ಸ್ ಕಡೆಗೆ ಹೊಂಟ್ವಿ ಇವತ್ತು.
ಅಮ್ಮ ತಾಯೇ, ಮದುವೆ ಮಾಡ್ಕೋಬೇಕು ಯಾವ್ದಾರು ಬೆಳ್ಳಿಗಿರೋ ಹುಡುಗಿರಿದ್ರೆ ದಾನ ಮಾಡ್ರಮ್ಮ ಮಾನ್ಯ ತಾಯಿ.
ಕಳ್ಳ ಕಳ್ಳನ್ ತರ ಮಕ ಮುಚ್ಕಂತಾನೆ.
ನಮ್ಮ ನಂದನ್ ಒಂಥರ ಹೆಂಗಾಗ್ಬಿಟ್ಟವನೆ ಅಂದರೆ, ಗ್ಯಾಪ್ ಸಿಕ್ಕಿದ್ರೆ ಸಾಕು ಫೋನಲ್ಲಿ ಮಾತಾಡೋದು.
ಜಮೀನು ಮಾರಿ ಊರಿನ ಆಂಟಿಗೆ ಲಕ್ಷ ಲಕ್ಷ ಕೊಡ್ತಿದ್ದ ಮಂಜುನಾಥ.
ಯಾವ ಗ್ಯಾಪ್ ಗಾಡಿ ಎಲ್ಲಿ ನಿಲ್ಲಿಸ್ತೀವಿ ಅಂತ ಕಾಯ್ತಾ.
ನಮಸ್ಕಾರ ಕಂಡು.
ಫೈನಲಿ ಇವಾಗ ಡಿ ಡಿ ಹಿಲ್ಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೇನು ನಿಯರು ಡಿ ಡಿ ಹಿಲ್ಸ್ ಒಳಗಡೆ ಎಂಟರ್ ಆಗೋಕ್ಕೆ ಹೋಗ್ತಿದ್ವಿ. ಅದಕ್ಕಿಂತ ಮುಂಚೆ ನಿಮ್ಗೊಂದು ವಿಷಯ ಹೇಳಬೇಕು. ನಮ್ಮ ನಂದನ್ ಅವರು ಯಾವುದೋ ಗುಂಗಲ್ಲಿ ನೋಡಿ ಇಲ್ಲಿ ಹೋಗ್ಬೇಕಿತ್ತು ಡಿ ಡಿ ಹಿಲ್ಸ್ಗೆ ಲೆಫ್ಟ್ ಸೈಡಿಗೆ, ಬಟ್ ಅವ್ರು ಯಾವುದೋ ಹುಡುಗಿ ಗುಂಗಲ್ಲಿ ಮುಂದೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಮುಂದೆ ಅದು ಜಾಗ ಐತೆ ಅಂತ ಹೇಳ್ಬಿಟ್ಟು ಅಲ್ಲಾಸ್ ಕರ್ಕೊಂಡು ಹೋಗಿದ್ದಾರೆ. ನಾವೇಂತಕ್ಕೆ ಅವ್ರ ಹಿಂದೆ ಹೋಗಿದ್ವಿ ಅಂತ ಹೇಳಿದ್ರೆ, ಅವರೆಲ್ಲ ಬೇರೆ ಕಡೆ ಅಲ್ಲೊಂದು ಮುಂದೆ ಒಂದು ಕೆರೆ ಇದೆ, ಆ ಊರ್ಗೆರೆ ಕೆರೆ ಕರ್ಕೊಂಡು ಹೋಗ್ತಿರ್ಬೋದು ಅಂತ ಹೇಳ್ಬಿಟ್ಟು ನಾವು ಹೋದ್ವಿ, ಅವರು ಫಾಲೋ ಮಾಡ್ಕೊಂಡು. ಬಟ್ ನಾವು ಡಿ ಡಿ ಹಿಲ್ಸ್ಗೆ 10 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ವಿ ಡಿ ಡಿ ಹಿಲ್ಸ್ ಬಿಟ್ಟು. ಸೊ ಅದಕ್ಕೆ ನೋಡಿ ಇವಾಗ ಇಲ್ಲಿ ಹಿಂದೆ ಹಿಂದೆ ನೋಡ್ತಿದ್ದಾರೆ ನಮ್ಮ ನವೀನ್ ಅವರು. ರಿಟರ್ನ್ ಇವಾಗ ಮತ್ತೆ ಬ್ಯಾಕ್ ಗಾಡಿ ತೀರ್ಸ್ಕೊಂಡು ನಾವು ವಾಪಸ್ ಬರ್ತಾ ಡಿ ಡಿ ಹಿಲ್ಸ್ ರೋಡಿಗೆ.
ಮಚ್ಚ ಯಾರು ನೆನ್ಸ್ಕೊಂಡಿದ್ದು? ಯಾರು ನೆನ್ಸ್ಕೊಂಡಿದ್ದೆ? ಬೇಡವಾ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ವಾಯ್ಸ್ ಕಟ್ ಮಾಡ್ತೀನಿ ಅಷ್ಟೇ, ವಾಯ್ಸ್
ನಾನಲ್ಲ ಇಲ್ಲಿ ಎಲ್ಲ ಡೈಲಾಗ್ ಮಾತಾಡೋದು.
ನಮ್ಮ ನಂದನ್ ಅವ್ರಿಗಂತೂ ಯಾವ ಹುಡುಗಿ ಗುಂಗಲ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಪ್ರಭು ಮತ್ತೆ ಅಜಿತ್ ಅವರು ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡ್ಬಿಟ್ಟಿದ್ದಾರೆ.
ಈ ಕಡೆ ನೋಡು, ಆಯ್ತು ಹೇಳೋ ಇನ್ನೊಂದ್ಸಲ.
ಹಾ, ಅಲ್ಲಾಸ್ ಹೋಗ್ಬೋದು ಡೈರೆಕ್ಟ್ ಮಚ್ಚ. ಡೈರೆಕ್ಟ್ ಬೆಟ್ಟಕ್ಕೆ ಕರ್ಕೊಂಡು ಹೋಯ್ತೀನಿ ಅಂತಾನೆ. ಡೈರೆಕ್ಟ್ ಬೆಟ್ಟಕ್ಕೆ ಕರ್ಕೊಂಡು ಹೋಯ್ತೀನಿ ಅಂತಾನೆ. ಮತ್ತೆ ಎಲ್ಲಿ ಕರ್ಕೊಂಡು ಹೋಯ್ತೀಯ?
ಮತ್ತೆ ಗೊತ್ತಿಲ್ವಾ?
ಅದೇನೋ ನಮ್ಮ ನವೀನು ಕೇಳ್ತಾ ಇದ್ದ, ಯಾಕೆ ಹಂಗೆ ಕರ್ಕೊಂಡು ಹೋದ ಅಂತ. ನಮ್ಮ ನವೀನ್ಗೂ ಗೊತ್ತೇ ಇರಲಿಲ್ಲ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಫೈನಲಿ ನಾವು ಗಾಡಿ ಎತ್ಕೊಂಡು ಹೊಂಟ್ಬೇಕಿರೋದೇ ಡಿಡಿ ಹಿಲ್ಸ್ ಮೇಲ್ಗಡೆ ಹೋಗಬೇಕು. ಯಾಕಂತಂದ್ರೆ ಇವತ್ತಿರೋ ಪ್ಲಾನೇ ಅದು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ತಾತಂಗೆ ಇಟ್ಟಿದ್ದಲ್ಲ ಅವ್ನು ಎಲ್ಲಿ ಹಿಂಗಾಡ್ಸಂಗ್ ಗಾಡಿನಲ್ಲಿ.
ಅದ್ರಲ್ಲೇನಿಲ್ಲ. ನೋಡಿ, ಇನ್ನು ಏನೇನಿದೆ.
ಬೈಕ್ ಓಡಿಸ್ತಿರೋ. ಓಯ್ ನಿಧಾನ. ಯಾವ ಎಲ್ಲಿಂದ ಹೋಗ್ತಾವಲ್ಲ.
ನೀವು ಒಂದ್ಸರಿ ಇನ್ಸ್ಟಾ ಆನ್ಲೈನ್ ಬಂದ್ರೆ ಒಂದು 10-20 ಹುಡುಗರನ್ನ ಹಾಳು ಮಾಡ್ತೀರಲ್ಲ.
ಯಾವ ಬೋಳಿ ಮಗ ಹೇಳಿದರಿ?
ಮಚ್ಚ, ಫೈನಲಿ ತಗೊಂಬಂದ್ ನಿಲ್ಸ್ಬಿಟ್ಟಿದ್ಯಾ ಬಿಡು. ಓ ಲವರ್ ಬಾಯ್ ನಂದನ್ ಆಂಟಿ ಲವರ್. ಆಂಟಿಯರ್ನು ಬಿಡಲ್ಲ ಅಂತ ಕ್ಲಾಸಲ್ಲಿ.
ತಪ್ಪಾಗುತ್ತದೆ, ತಪ್ಪು ಮಾಹಿತಿ, ಅಪಕೃತ್ಯ, ಅಪಪ್ರಚಾರ, ಅಪಕೃತ್ಯ.
ಏ ಓಯ್ ಬಾರೋ. ಏ, ಇರ್ತಿದ್ದ ಹುಡುಗ ಒಬ್ಬೊಬ್ನೇ ಇಡಲಿರೋದು ಯಾಕೆ ನಂದನ್? ಏಯ್, ಏಯ್.
ಕಾಲ್ ಮಾಡೋಣ ತಡಿ, ಹೋಗಿ ಕಾಲ್ ಮಾಡೋಣ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ಅಲ್ಲ, ನೀನ್ ದೇವರಾಯನ ದುರ್ಗಕ್ಕೆ ಬರೋನು ಯಾಕೆ ಬರಕ್ ಹೋದೆ? ಅಲ್ಲೇ ಇರ್ಬೇಕಾಯ್ತು. ಬಿಡ್ತಾ ಇಲ್ಲ.
ತಗೊಳ, ನಂದು ಅಂದ್ರಲ್ಲಿ ಬರ್ತದೆ.
ಏ, ಈಗ ಯಾರ ಹೆಸರು ಮಚ್ಚ? ನಿನ್ನ ಹೆಸರು ಏನು? ನಿನ್ನ ಹೆಸರು ಮರ್ತೆ ಹೋಯ್ತು ಹೋಗತ್ತಾ? ಹಾ, ಅಜಿತ್ ಹೆಸರು ಹೇಳ್ಕೊಂಡು ಇವಾಗ ಎಲ್ಲ ಮಾಡ್ತಾ ಇದೆಯಲ್ಲ.
ಈಗ ಪ್ರಭು ಹೇಳ, ನಿನ್ನ ಹೆಸರು ಹೇಳದ್ನಲ್ಲ ಅವಾಗ್ಲೇ.
ಹಾ, ಅರೆ ಪ್ರಭು, ಪ್ರಭು ಅವನ ಒಬ್ರು ಕಾಲೇಜಿಗೆ ಬರ್ತಾನೆ. ಅವನ ಹೆಸರು ಯಾಕೆ ಹೇಳ್ತೀಯ?
ಪ್ರಭು ಹೆಸರು ಹೇಳ್ತಾನಲ್ಲ ಮತ್ತೆ. ಇವನೇ ಇವನೇ ಸಿಕ್ ಸಿಕ್
ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ, ಏನೇ ಕಮ್ಮಿ ಮಾಡಿದೆ ನಾನು ಏನ್ ಕಮ್ಮಿ ಮಾಡಿದೆ ಚಿನ್ನಿ?
ಹುಡುಗಿರಿಗೆಲ್ಲ ಕಾಳಾಗ್ತಾ ಇರ್ತಾನೆ ಕಾಲೇಜಲ್ಲಿ.
ಅದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಏನ್ ಬಟನ್ ಪ್ರಾಬ್ಲಮಾ?
ವಿಡಿಯೋ ಆನ್ ಮಾಡಿ ಇಟ್ಕೋಬೋದು.
ಹಾಂ, ಕೊಡು ಮತ್ತೆ ಸಾಕು. ಸಣ್ಣದ ದೊಡ್ಡದ ಕೊಡು.
ಅದು ಎಷ್ಟು GB storage ಮಾಡಿದಿಲ್ಲ ಅದ್ರೊಳಗೆ?
ಯಾರು ನಂದನ್ ಏನೇ ಮಾಡ್ತಾನೆ.
ಆಫ್ ಮಾಡಲ್ಲ.
ಮಚ್ಚ ಆಯ್ತು ಹೇಳು, ಅದೇನು ನಮ್ಗೆ ಹೇಳು, ನಾವೇನ್ ಮಾತಾಡಲ್ಲ ನಿನ್ ಜೊತೆ, ಅವ್ರ ಜೊತೆ. ಅಯ್ಯೋ ಬಿದೋರ.
ಫೋಟೋ ಶೂಟ್ ಮಾಡ್ತಿರ್ತಾರೆ ಯಾವಾಗಲೂ ಜಾಸ್ತಿ.
ಮಾಡ್ಕೊಳ್ಳಿ ನೀವು ಬೇಕಾದ್ರೆ. ಓಡ್ತಾವನ್ ಓಡ್ತಾವನೆ.
ಅಲ್ಲೊಂದು ಬಿಟ್ಟೈತೆ ಅವ್ನ್ ತಮ್ಮ. ಬೇಡ ಬರು, ಅದನ್ನ ನಾನು ಬಿಡು.
ಹದ್ನಾರು ಬಿಡು ಮಚ್ಚ, ಎಲ್ಲೆಲ್ಲೂ ನೀನೇ.
ಹೇಳಿ ಹೇಳಿ ಬೋಸುಡಿ ಮಗನಿಗೆ. ಬಾಯ್ ಬಿಟ್ರೆ ಕೆಟ್ಟ ಮಾತಾಡ್ತಾನೆ ಈ ಬೋಳಿ ಮಗ.
ಗಂಗಮ್ಮ, ಕೆಟ್ಟ ಮಾತಾಡ್ತಿರೋದು ನೀವು.
ಅದಿಲ್ಲ ನಂದು ಇದಲ್ವಾ ಫೋನ್ ವಿಡಿಯೋನೇ ಬೇರೆ.
ಈಗ ಹೇಳೋದೇನು?
ಹೇಳು ಹೇಳು ಮಚ್ಚ, ಅದೇನು?
ಬೇಡ ಬಾರ.
ಬೇಡ ಬಾರ, ಸೂಸೈಡ್ ಮಾಡ್ಕೊಬೇಡ ಬಾರೋ.
ಸರಿ ಆಯ್ತು.
ಬೇಡ ಬಾರೋ.
ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ, ಏನೇ ಕಮ್ಮಿ ಮಾಡಿದೆ ನಾನು ಏನ್ ಕಮ್ಮಿ ಮಾಡಿದೆ ಚಿನ್ನಿ?
ಬೇಡ ಬಾರೋ.
ಬೇಡ ಬಾರ, ಆಯ್ತ್ಲೇ, ಇನ್ನೊಂದ್ 2 ದಿನ ಬದುಕಿ ಬಾರ.
ಬೇಡ ಬಾರೋ.
ನೋಡಿ ನೊಂದ ನೋಡಿಕ ಮತ್ತಾಯ್ತು ಯಾಕ ನಾಯಿ.
ಎಷ್ಟು ಟೈಮು?
ಹಾ, ಆಟ ಆಡೋದು ಯಾವುದು ಇದಾ? ಹಾ ನೋಡು, ಯಾವ್ದು ಬೇಕು? ಇದು ಬೇಕಾ? ಇದು ಗುಳ್ಳೆ ಗುಳ್ಳೆ ಓದಕ್ಕೆ.
ಅದಕ್ಕೆ ಕಾರಣ ಲಾಗ್ ಮಾಡೋದ್ರ ಜೊತೆ ಬರಬಾರ್ದು ಅನ್ನೋದು.
ಏನು ಹಾಕಿ ಇಲ್ಲ, ಅದು ಬೇಲೂರ್ದೇ ಲಾಸ್ಟ್ ಅನ್ಸುತ್ತೆ.
ಇನ್ನು
ಹಾ.
ಬಜ್ಜಿನ.
ಏಕೆ?
ಸ್ಲಿಪ್ಪರ್ ಹಾಕೊಂಡೋಗಿ, ಹಾಕೊಂಡು ಹೋಗ್ಬೋದು. ನಂದನಿ ಕೊಡ್ಲಿವಲ್ಲ, ನಂದನ್ ಕೊಟ್ರು ಅಳ್ತಾನ್ಲೇ. ಥೋ.
ಇದು
ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಅಣ್ಣ, ನನ್ನ ಕೈಲಿ ಆಗ್ತಾ ಇಲ್ಲ ನಾನು. ತಾಳ, ತಿನ್ನ ಮಚ್ಚ, ತಿನ್ಸು ಮಚ್ಚ ಅವನಿಗೆ.
ತಾಳು. ನಿಮಿಷ ಬ್ಯಾಕ್ ಬರ್ತೀನಿ.
Wifi.
Bad network check wifi no data, mobile data ಇದೆ.
ಏ, 140 ಎಷ್ಟು ಇನ್ನು?
ಹ್ಞೂ, 240 ಟೋಟಲ್.
ಆಯ್ತೇನಾ ನಿಂದು? ಆಯ್ತಾ ನಿಂದ್ರಲ್ಲಿ?
ಗೊತ್ತಿಲ್ವಾ ಮಚ್ಚಿ?
ಇಲ್ಲ, ಅದು ವೈಫೈ ಕೇಳ್ತಾ ಐತೆ.
ಇರೋ, ನಾನೇ ನೋಡ್ತೀನಿ. ಆಗ್ತಾ ಇಲ್ವಾ?
ಆಯ್ತಾ ಇಲ್ಲ? ಹ್ಞೂ, ಈಗ ಬಂತಪ್ಪ.
ಹಾ, ಇದೆಲ್ಲ ಮಾಡ್ತೀನಿ ನೀನು. ಹೇಳ್ತೀನಿ ಹುಡುಗಿಗೆ.
ಆಗಲ್ಲ ಮಚ್ಚ, ಆಗಲಿಲ್ವಾ?
ನಾನು ಆಮೇಲೆ ಅದನ್ನೇ ಹಾಕ್ಬಿಡ್ತೀನಿ.
ಆಯ್ತಾ ಇಲ್ವಾ?
ಓಪನ್ ಆಗ್ತಿಲ್ಲ ಕಣ.
ಹಾ ಹಾ, ಹಿಂಗೆಲ್ಲ ಹೇಳ್ತೀಯಾ?
Paytm ಕರೋ.
ಏ, ಮ್ಯೂಟ್ ಮಾಡ್ತಿ. ಏ, ಯಾರಿಗೆ ಹೇಳ್ತಾ ಇದೀ ಮರಿ? ಯಾರಿಗೆ? ಹಾ, ಎಲ್ಲ ಆಮೇಲೆ ಹಂಗೆ ಹಾಕ್ಬಿಡ್ತೀನಿ ವಾಯ್ಸ್ ತೆಗ್ದು.
ಆಗ್ತಿಲ್ಲಲ್ಲೇ ಒಂದು, ಆಗ್ತಿಲ್ವಲ್ಲ ಒಂದು.
ಹಾ.
ಆಗ್ತಿಲ್ಲ.
ಏನೋ ವೈಫೈ ಡಾಟಾ ಹಂಗೆ ಕೇಳ್ತಾ ಐತೆ ಅಲ್ಲ?
ಬಿಡು ಬಿಡು, ಆಯ್ತು.
ಇಲ್ಲ, ಇಸ್ಕೊಂಡು.
ಆಗಲ್ಲ ಅಂದ್ರೆ ಕೊಡ್ತೀನಿ ಬಿಡು.
ಗ್ಯಾರಂಟಿ ಪ್ಲೇಟ್ ಎತ್ತಕಕ್ಕೆ ಇವನ್ನ ಫಿಕ್ಸ್ ಇವನು ಇವತ್ತು ಆಗ್ಲಿಲ್ಲ ಅಂದ್ರೆ.
ಅಕ್ಕ, ಇವನ್ ಪ್ಲೇಟ್ ಎತ್ತಕ್ ಮಡಿಕೊಂಬಿಡಿ 140 ರೂಪಾಯಿಗೆ ಇವನ್ ಫಿಕ್ಸಿನ.
ಏಯ್, ನಾನು ಹೇಳೋದ್ ಕೇಳಿಲ್ಲ. ನಮ್ ಭಯಕ್ ಬರೋ ಮಾತು ಯಾಕೆ ಹಿಂಗ್ ಬರ್ತೈತ ಅಂದ್ರೆ, ನಮ್ಮನ್ನ ಎಷ್ಟಂತಿರೋದು, ಎಷ್ಟಣ್ಣ ಅಂದಿರೋದು ಈ ಲೋಕ ನನ್ ಮಕ್ಳು.
ಇವನ್ರಾಗ ಆಯ್ತು. ನೋಡ್ಸೋ ನೋಡ್ಸೋ.
ಅಕ್ಕ, ತೋರ್ಸ್ಲಾ? ತೋರ್ಸೋ.
Receipt, receipt, receipt.
Receipt ಕೊಡ್ರು.
ಅಕ್ಕ, ರೆಸಿಪ್ಟ್ ಕೊಡಿ ಅಕ್ಕಂಗೆ.
Print ತಗೊಬಂದು ಕಂಪ್ಯೂಟರ್ ವಾಪಸ್ ಕೊಡ್ತೀನಿ.
ಹಾ. ಏ, ಹೆಲ್ಮೆಟ್ ಎತ್ಕೊಳ್ರ, ಆಯ್ತು.
ಏನ್ ಮೇಲೆ ಬೇಡನ್ರು.
Steel bird.
ಯಾವ್ದೋ ಒಂದ್ ಬರ್ಡು ತಲೆ ಚೆನ್ನಾಗಿದ್ರೆ ಸಾಕು ಹಾಕೊಂಡಾಗ. ತಾಂತಿಯಾ?
ಲೇ, ಇವ್ನ ಎಲ್ಲಿಂದ ಹಿಡ್ಕೊಂಬರಲ್ಲ ಇವನ್ನ?
ಗಾಡಿ
ನಿಮ್ಮ ಜೀವನದಾಗ ನಿಮ್ಮ ದೊಡ್ಡ ಗುರು ಯಾರು?
ನಮ್ ಗುರು ರೀ, ನಮ್ ಗುರು ನಮ್ ದೋಸ್ತ್ ರೀ.
ಹಾಂ ಹಾಂ ಹಾಂ,
ನನಗೆ ಸಿಗರೇಟ್ ಸೇಯಾಕ ಕಲ್ಸಿದ, ಎಣ್ಣೆ ಹೊಡ್ಯಾಕ ಕಲ್ಸಿದ, ಹುಡುಗ್ಯಾರ ಕಾಡ್ಸೋದ್ ಕಲ್ಸಿದ, ಮನ್ಯಾಗ ಚಪ್ಪಲ್ ತಗೊಂಡ್ ಹುಡಿದ್ ಕಲ್ಸಿದ.
ಹೌದಾ? ಹಾಂ, ಅಬ್ಬಬ್ಬ,
ನನ್ನ ಜೀವನಾನ ಹರಿದ 12 ಆಗೈತೆ ನೋಡ್ರಿ. ಅದಕ್ಕೆಲ್ಲ ಕಾರಣ ನಮ್ ಗುರು, ನಮ್ ಗುರು, ನಮ್ಮ ದೋಸ್ತು ನೊಟ್ಟ ಮನೆ ಮರೆಯಂಗಿಲ್ರಿ.
ಅಯ್ಯೋ, ಹಾಂ ಹಾಂ,
ಹಾಂ.
ಮಾತೇ ಇಲ್ಲ.
ಸ್ಟಾರ್ಟ್ ಮಾಡ್ಬೇಡ, ಹೋಗ್ಲಿ.
ಅದೇ ಯಾಕೆ ಹೇಳ್ದೆ ನೀನು?
ನಿಮ್ಮ ಸ್ಟಾರ್ಟ್ ಮಾಡು.
ಏ ಬೇಡ, ಸುಮ್ಮನೆ ಇರಲ್ಲ, ಕ್ಲಚ್ ಇಟ್ಕೊಂಡು ಹೋಗೋಣ ಅಂತ ಕ್ಲಚ್ ಪೆಟ್ರೋಲ್ ತಗ್ತವೆ.
ಬ್ರೇಕ್ ಇದೆಯಲ್ಲ, ಚೆನ್ನಾಗಿ ಕಾಣುತ್ ಕಣೋ ಹಿಂದೆ ಅಲ್ಲ.
ಕ್ಲಚ್ ಪ್ಲೇಟ್ ನಿಮ್ಮ ಮುಚ್, ಕ್ಲಚ್ ಪ್ಲೇಟ್ ಹೋಗುತ್ತಂತೆ ತಿಕ್ಕ ಮುಚ್ಕೊಂಡ್ ಕ್ಲಚ್
ಏನಾಗುತ್ತೆ?
ಬೇಡ ಬೇಡ,
ಕ್ಲಚ್ ಹಿಡ್ಕೊಂಡ್ರೆ ಕ್ಲಚ್ ಪ್ಲೇಟ್
ಹೋಗುತ್ತಾ?
ಅದೇ ನ್ಯೂಟ್ರಲ್ ಇವಾಗ ಏನಾಗಲ್ಲ.
ಹೋಗುತ್ತಾ?
ಸಡನ್ ಬ್ರೇಕ್ ಹೊಡಿಬೇಡ ಅಂದ್ರೆ ABS ಇಲ್ಲಿ ಹಿಂದೆ
ಏ, ಗಾಡಿ ಎತ್ತಲ್ಲ ಅದು.
ಮತ್ತೆ ಬಾರ ಬಾರ.
ಲೇ, ಕಾಲ್ ಎಟಕ್ಲಿಲ್ಲ ಅಂದ್ರೆ ಯಾಕೆ ಹೊಡಿಯಕ್ ಬತ್ತಿ ನೀನು? ಕಾಲೇ ಎಟ್ಕಲ್ಲ. ಏ ಮಚ್ಚ, ಬಿದ್ದಿದ ಸುಮ್ಮನೆ ಒಪ್ಪಲೆ. ನವೀನ್ ಹತ್ಬಿಡ್ತಾವ ಒಂದೇ ಕಣ್ಣಲ್ಲಿ. ಲೇ, ಅವನಿಗೆ ಕಾಲು ಎಟ್ಕಲ್ಲ ಯಾಕೆ ತಗಂತೀಯ ನೀನು? ಹಾ, ನನಗೆ ಎಡ್ಕತ್ ಕಣೋ. ಮಚ್ಚ, ಹೆಸರು ಉಳಿಸ್ಬಿಟ್ಟೆ ಮಚ್ಚ. ಕೋರ್ಟ್ ಹಾಕೊಂಬಂದ್ ಇವತ್ತು ಲಾಯರು.
ಆ ಕಡೆ ಹೋಗೋದ?
ಥೋ ಯಪ್ಪ, ಇವನಿಗೆ ರಿವರ್ಸ್ ಗೇರ್ ಕೊಡ್ಬೇಕಾಯ್ತಾ ಗಾಡಿಗೆ? ಮುರ್ಕೊಂಡು ಹೋಯ್ತದೆ ಮರಿ. ಅವ್ನ್ ಕಾಲಿಕ್ಕೆ ಎತ್ಕಂತ ಇಲ್ಲ ಅವನು ಪಾಪ.
ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡ್ತಾಯಿರಿ.